ಉಳಿದ ಚಪಾತಿಯಿಂದ ಮಾಡುವಂಥ ಚಾಟ್ ಇದು. ಟಿಫಿನ್ ಆದರೂ ಮಾಡ್ಬೋದು, ಸ್ಮೂತಾಗಿ ಮಾಡಿ ಟಿಫಿನ್ ಆದರೂ ಮಾಡ್ಕೋಬೋದು. ಸಾಯಂಕಾಲ ಸ್ನ್ಯಾಕ್ಸ್ ಥರ ಆದರೂ ಮಾಡ್ಕೋಬೋದು, ಚಾಟ್ ಥರ ಆದರೂ ಮಾಡ್ಕೋಬೋದು. ಚಪಾತಿ ಜಾಸ್ತಿ ಉಳಿದ್ರೆ ಇದು ಒಂದು ರೀತಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ. ಟಿಫಿನ್ಗಾದರೂ ಮಾಡ್ಕೊಳ್ಳಿ, ಈವ್ನಿಂಗ್ ಸ್ನ್ಯಾಕ್ಸ್ ಆದರೂ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಎಣ್ಣೆ, ಹಸಿ ಖಾರ, ಜೀರಿಗೆ, ಬ್ಲ್ಯಾಕ್ ಸಾಲ್ಟ್ ಹಾಕ್ತಿದ್ದೀನಿ ನಾನು. ಬ್ಲ್ಯಾಕ್ ಸಾಲ್ಟ್ ಸ್ವಲ್ಪ ಟೇಸ್ಟಿಯಾಗಿರಲಿ ಅಂತ ಇವತ್ತು ವೈಟ್ ಸಾಲ್ಟ್ ಸ್ಕಿಪ್ ಮಾಡಿ ಬ್ಲ್ಯಾಕ್ ಸಾಲ್ಟ್ ಹಾಕ್ತೇನೆ. ಕರಿಬೇವು, ಚೂರು ಅರಿಶಿನ, ಚಪಾತಿ, ರೋಸ್ಟ್ ಇಲ್ಲೇ ಬೇಕಾದರೆ ಸ್ವಲ್ಪ ರೋಸ್ಟ್ ಮಾಡ್ಬೋದು. ನಮಗೆ ರೋಸ್ಟ್ ಇರಲಿ ಅಂದರೆ ರೋಸ್ಟ್ ಮಾಡ್ಕೊಳ್ಳಿ, ರೋಸ್ಟ್ ಬೇಡ ನಮಗೆ ಅಂತಂದರೆ ಸ್ಮೂತ್ ಇರಲಿ ತಕ್ಕೊಳ್ಳಿ.
ಉಳಿದ ಚಪಾತಿಯಿಂದ ಮಾಡುವಂಥ ಸ್ನ್ಯಾಕ್ಸ್ ಇದು. ಸ್ಮೂತ್ ಇಡ್ಲಿ ಅಂದರೆ ಸ್ಮೂತ್ ಇಡ್ಲಿ, ಇಲ್ಲ ನಮಗೆ ಕ್ರಿಸ್ಪಿಯಾಗಿ ಬೇಕಂದರೆ ಕ್ರಿಸ್ಪಿಯಾಗಿ ಮಾಡ್ಕೋಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ ಏನಿಲ್ಲ.